ಆ ಆ.
ಹೆಣ್ಣು ಬಾಳಿನ ಕಣ್ಣು ತಿಳಿಯದೆ ಮಣ್ಣುಗೂಡಿಸಲೇಕೆ ಭಾಗ್ಯವ, ತಿಳಿಯದೆ ಮಣ್ಣುಗೂಡಿಸಲೇಕೆ ಭಾಗ್ಯವ, ತನ್ನ ಬಲೆಯೊಳು ತಾನೇ ಸಿಲುಕೂತ, ತನ್ನ ಬಲೆಯೊಳು ತಾನೇ ಸಿಲುಕುತ ಸುಣ್ಣವಾದೆಯ ಮೂರ್ಖರೇ. ಆ
ಹೇಮ, ಪ್ರಪಂಚದಲ್ಲಿ ನನ್ನ ಹೆಡ್ರನ್ನೆಲ್ಲ ನೋಡಿದ್ದೇನೆ, ಆದ್ರೆ ಈ ರೀತಿ ದಡ್ರನ್ನ ನಾನು ನೋಡ್ಲೇ ಇಲ್ಲ ನೋಡು.
ಹೇಳು. ಹ್ಮ್. ಯಾಕೋ?
ಇಲ್ಲದೆ ಇದ್ರೆ ನಾನು ಹಾಳಾಗಬೇಕು ಎನ್ನುವ ಕಾರಣಕ್ಕಾಗಿ ಮದುವೆ ಎನ್ನುವಂತ ಹುನ್ನಾರವನ್ನು ಹೆಣೆದು ಬೀಸುವ ಬಲೆಯಲ್ಲಿ ನನ್ನ ಸಿಲುಕಿಸಿ ಒದ್ದಾಡಿಸಬೇಕು ಅಂತ ಕಾಣ್ತಾ ಇದ್ದೀಯಾ.
ಹ್ಮ್ ಹ್ಮ್ ಹಾಗೆ ಆಗಬೇಕು.
ನಾನು ಬಲೆಯಲ್ಲಿ ಸಿಕ್ಕಿದ್ದಲ್ಲ, ನೀನು ಬೀಸಿದಂತ ಬಲೆಯಲ್ಲಿ ನೀನಾ ಸಿಕ್ಕಿ ಒದ್ದಾಡ್ತಾ ಇದ್ದೀಯ ಮತ್ತೆ ಕಲ್ಪನೆ ನಿನಗಿಲ್ದ ಹೋಯ್ತಲ್ಲ.
ಹ್ಮ್. ಹೇಗೋ?
ನಾನು ಬೀಳುವುದು ಹೊಂಡಕ್ಕೆ ಎನ್ನುವ ಹಾಗೆ ಹೊಂಡ ತೋಡಿಟ್ಟಳು ನೀನು.
ಹೌದು.
ನೀನ್ ತೋಡಿದ ಹೊಂಡಕ್ಕೆ ನೀನೇ ಬೀಳ್ತೀಯ ಅನ್ನೋದು ನಿನಗೆ ಗೊತ್ತಿಲ್ಲದೆ ಹೋಯ್ತಲ್ಲ ಅಂತ ನನಗೆ ಬೇಸರ ಆಗುವುದು.
ಆಹಾ.
ಯೋಚಿಸು, ಹಸೆಮಣೆ ಏರಿದವರು ನಾವು, ಗಂಡ ಹೆಂಡರು.
ಏನು? ಹೌದು. ಹ್ಮ್.
ಗಂಡನಾದವನಿಗೆ ಕೆಟ್ಟದಾದ್ರೆ ಪರ್ಯಾಯವಾಗಿ ಹೆಂಡತಿಯು ಕೆಟ್ಟದಾಗ್ತದೆ.
ಆ.
ಗಂಡನಾದವನು ಸೋಲ್ತಾನಂತಾದ್ರೆ ಪರ್ಯಾಯವಾಗಿ ಹೆಂಡತಿಯು ಸೋಲ್ತಾಳೆ. ಗಂಡನಾದವನು ಸಾಯ್ತಾನಂತಾದ್ರೆ ಪರ್ಯಾಯವಾಗಿ ಹೆಂಡತಿಯು ತನ್ನ ಸೌಭಾಗ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಿರಂಜನರ ಬದುಕಿನಲ್ಲಿ ಯಾವುದೇ ಕ್ಲಿಷ್ಟಕರವಾದಂತಹ ಪರಿಸ್ಥಿತಿ ಬರಲಿ, ಅದನ್ನು ಅನುಭವಿಸುವುದು ನೀನು. ಅದೂ ಗೊತ್ತಿಲ್ಲದೆ ನಾ ಮೇಲೆ ನಾ ಮೇಲೆ ನಾನು ನನ್ನದು ಎಂಬ ಹಾಗೆ ಅಹಂಕಾರ ತೋರಿಸ್ತಿಂತಾದ್ರೆ <laughs> ಏನ್ ಹೇಳ್ಬೇಕು ನಿನ್ನ ಬುದ್ಧಿಗೆ?
ಯಾವ ಸನ್ನಿವೇಶದಲ್ಲಿ ಯಾರು ನಗಬೇಕು ಅಂತುಂಟು.
ಹಾ.
ಈ ರೀತಿಯಾಗಿ ಅವಮಾನ ಆದ್ರೂ ಸಹ ನೀನು ನಗುತ್ತಿ. ನಗಾಡೋದ? ನಗು.
ನಗುವುದೇಕೆ ನನ್ನ ಮುಂದೆ ಆಟ ಸಾಗದು, ನಗುವುದೇಕೆ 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 ನನ್ನ ಮುಂದೆ ಆಟ ಸಾಗದು, ನಿನ್ನ ಆಟ ಸಾಗದು, ನಿನ್ನ ಹಾಗೆಯು ನಾನೇ ವಿಷದ ಸರ್ಪ ಗೆಲುವು ನನ್ನದು, ನಿನ್ನ ಹಾಗೆಯು ನಾನೇ ವಿಷದ ಸರ್ಪ, ನಾನೇ ವಿಷದ ಸರ್ಪ ವಿಷದ ಸರ್ಪ ವಿಷದ ಸರ್ಪ ಗೆಲುವು ನನ್ನದು. ಆಟ ಸಾಗದು ಗೆಲುವು ನನ್ನದು, ಆಟ ಸಾಗದು ಗೆಲುವು ನನ್ನದು. ಮೇಲೆ ಕೆಳಗೆ ಚಕ್ರ ಆಟ ನಿಲ್ಲದು. ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಕಾಲಚಕ್ರ ಆಟ ನಿಲ್ಲದು, ನನ್ನ ಆಟ ನಿಲ್ಲದು, ನನ್ನ ಆಟ ನಿಲ್ಲದು. ನಮ್ಮ ಬಾಳು ದೇವ ಸೂತ್ರಗೊಂಬೆ, ನಮ್ಮ ಬಾಳು ದೇವ ಸೂತ್ರಗೊಂಬೆ, ಸೂತ್ರಗೊಂಬೆ. ಗೆಲುವು ನನ್ನದು, ಆಟ ನಿಲ್ಲದು, ಗೆಲುವು ನನ್ನದು, ಆಟ ನಿಲ್ಲದು, ಗೆಲುವು ನನ್ನದು. ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು. ಮದುವೆ ಎಂಬ ಮದುವೆ ಎಂಬ ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು, ಗೆಲುವು ನನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು, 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 ಗೆಲುವು ನನ್ನದು. ಆಟ ನಿಲ್ಲದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು. ಬೆಂಕಿ ಬಲೆಗೆ ಛಲದಿ ನಾನು ಸೋಲು ನಿನ್ನದು. ಬೆಂಕಿ ಬಲೆಗೆ ಬೆಂಕಿ ಬಲೆಗೆ ಬೆಂಕಿ ಬಲೆಗೆ ಛಲದಿ ನಾನು ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಮಂಕುತನಕ್ಕೆ ಮದ್ದಾರವೇ, ಮಂಕುತನಕ್ಕೆ ಮದ್ದಾರವೇ, ಮದ್ದಾರವೇ, ಮದ್ದಾರವೇ. ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು. ನಿನ್ನ ಮಂಕುತನಕ್ಕೆ ಮದ್ದಾರವೇ, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು.